ಭಾರತದಲ್ಲಿ ರಕ್ತ ಚಂದ್ರಗ್ರಹಣಕ್ಕೆ ಈಗ ಕೌಂಟ್ ಡೌನ್ ಶುರುವಾಗಿರುವಂತದ್ದು. 7 ವರ್ಷಗಳ ಬಳಿಕ ದೇಶದಲ್ಲಿ ಈ ಒಂದು ಬ್ಲಡ್ ಮೂನ್ ಗ್ರಹಣ ಸಂಭವಿಸಿರುವಂತದ್ದು. ಭಾರತದಲ್ಲಿ ರಕ್ತ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್, 7 ವರ್ಷಗಳ ಬಳಿಕ ದೇಶದಲ್ಲಿ ಬ್ಲಡ್ ಮೂನ್ ಚಂದ್ರಗ್ರಹಣ. ಗ್ರಹಣ ಕಣ್ತುಂಬಿಕೊಳ್ಳಲು ನಿವಾಸಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಭೂಮಿ ಚಂದ್ರನ ನೆರಳಾಟ ಜನರ ಕಾತುರ. ರಾತ್ರಿ 9:57ಕ್ಕೆ ಸ್ಪರ್ಶಕಾಲ, ರಾತ್ರಿ 11:45ಕ್ಕೆ ಮಧ್ಯಕಾಲ, ತಡರಾತ್ರಿ 1:26ಕ್ಕೆ ಮೋಕ್ಷ ಹಾಗೂ ಮುಕ್ತಾಯ ಕಾಲ. 3 ಗಂಟೆ 29 ನಿಮಿಷ ಗ್ರಹಣ ಗೋಚರಿಸುವಂತಹ ಮಾಹಿತಿ. ಬಿಳಿ ಬಣ್ಣದಲ್ಲಿರುವಂತಹ ಚಂದ್ರ ಕೆಂಪು ಬಣ್ಣಕ್ಕೆ ತಿರುಗಲಿದ್ದಾನೆ. ಭಾರತದಲ್ಲಿ ರಕ್ತ ಚಂದ್ರ ಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿರುವಂತದ್ದು. 7 ವರ್ಷಗಳ ಬಳಿಕ ದೇಶದಲ್ಲಿ ಬ್ಲಡ್ ಮೂನ್ ಗೋಚರಿಸ್ತಾ ಇದ್ದಾರೆ. ಇನ್ನು ಗ್ರಹಣ ಕಣ್ತುಂಬಿಕೊಳ್ಳಲು ನಿವಾಸಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಭೂಮಿ ಚಂದ್ರನ ನೆರಳಾಟದಲ್ಲಿ ಈಗ ಜನರ ಕಾತುರ. ರಾತ್ರಿ 9:57ಕ್ಕೆ ಸ್ಪರ್ಶಕಾಲ, ರಾತ್ರಿ 11:41ಕ್ಕೆ ಮಧ್ಯಕಾಲ, ತಡರಾತ್ರಿ 1:26ಕ್ಕೆ ಮೋಕ್ಷಕಾಲ ಮುಕ್ತಾಯಗೊಳ್ಳುವಂತಹ ಕಾಲ. 3 ಗಂಟೆ 29 ನಿಮಿಷಗಳ ಕಾಲ ಗ್ರಹಣ ಕಾಣಿಸುವಂಥದ್ದು. ಬಿಳಿ ಬಣ್ಣದಲ್ಲಿರುವಂತಹ ಚಂದ್ರ ಕೆಂಪು ಬಣ್ಣದಲ್ಲಿ ಗೋಚಾರ ಆಗುತ್ತೆ. ಭಾರತದಲ್ಲಿ 7 ವರ್ಷಗಳ ಬಳಿಕ ಈ ಒಂದು ಬ್ಲಡ್ ಮೂನ್ ಚಂದ್ರಗ್ರಹಣ, ಭಾರತದಲ್ಲಿ ರಕ್ತ ಚಂದ್ರಗ್ರಹಣಕ್ಕೆ ಕೌಂಟ್ಡೌನ್ ಶುರುವಾಗಿರುವಂತದ್ದು. ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ದೇವಸ್ಥಾನಗಳು ಕ್ಲೋಸ್. ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ಯಾವ್ಯಾವ ದೇವಸ್ಥಾನಗಳು ಕ್ಲೋಸ್ ಇರುವಂತದ್ದು ಹಾಗಿದ್ರೆ ಭಾರತ ಸೇರಿ ವಿವಿಧ ದೇಶದಲ್ಲಿ ಇಂದು ಚಂದ್ರಗ್ರಹಣ. ಭಾರತದಲ್ಲಿ ರಕ್ತ ಚಂದ್ರಗ್ರಹಣಕ್ಕೆ ಕೌಂಟ್ಡೌನ್ ಶುರುವಾಗಿರುವಂತದ್ದು. 7 ವರ್ಷಗಳ ಬಳಿಕ ದೇಶದಲ್ಲಿ ಬ್ಲಡ್ ಮೂನ್ ಗ್ರಹಣ ಕಣ್ತುಂಬಿಕೊಳ್ಳಲು ನಿವಾಸಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಭಾರತ ಸೇರಿ ವಿವಿಧ ದೇಶಗಳಲ್ಲಿ ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ದೇವಸ್ಥಾನಗಳಿಗೆ ದಿಗ್ಬಂಧನ. ಯಾವ್ಯಾವ ದೇವಸ್ಥಾನಗಳು ಹಾಗಾದ್ರೆ ಮುಚ್ಚಲಿವೆ? ಭಾರತದಲ್ಲಿ ರಕ್ತ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿರುವಂತದ್ದು. 7 ವರ್ಷಗಳ ಬಳಿಕ ದೇಶದಲ್ಲಿ ಬ್ಲಡ್ ಮೂನ್. ಭಾರತ ಸೇರಿ ವಿವಿಧ ದೇಶದ ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಮೈಸೂರು ಚಾಮುಂಡೇಶ್ವರಿ ದೇವಾಲಯ ರಾತ್ರಿ 9:30ಕ್ಕೆ ಬಂದ್ ಆಗಲಿದೆ. ಚಿಕ್ಕಬಳ್ಳಾಪುರದ ಘಾಟಿ ಗುಡಿ ಸಂಜೆ 4ಕ್ಕೆ ಬಂದ್. ಕೊಪ್ಪಳದ ಹುಲಗೆಮ್ಮ ದೇವಾಲಯ ಸಂಜೆ 50ಕ್ಕೆ ಬಂದ್ ಆಗಲಿರುವಂಥದ್ದು. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯ ರಾತ್ರಿ 9:30ಕ್ಕೆ ಬಂದ್ ಆಗಲಿದೆ. ಚಿಕ್ಕಬಳ್ಳಾಪುರದ ಘಾಟಿಗುಡಿ ಸಂಜೆ 4ಕ್ಕೆ ಬಂದ್. ಕೊಪ್ಪಳದ ಹುಲಿಗೆಮ್ಮ ದೇವಾಲಯ ಸಂಜೆ 5 ಗಂಟೆಗೆ ಬಂದ್ ಆಗಲಿರುವಂಥದ್ದು. ಕೊಪ್ಪಳದ ಗಂಗಾವತಿ ಅಂಜನಾದ್ರಿ ಬೆಟ್ಟ ಏನಿದೆ ಅದು ಸಂಜೆ 5 ಗಂಟೆಗೆ ಕ್ಲೋಸ್ ಆಗುತ್ತೆ.
ಬೇಲೂರಿನ ಚನ್ನಕೇಶ್ವರ ದೇವಸ್ಥಾನ ಮಧ್ಯಾಹ್ನ 3 ಗಂಟೆಗೆ ಕ್ಲೋಸ್. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಸಂಜೆ 5ಕ್ಕೆ ಕ್ಲೋಸ್ ಆಗಲಿರುವಂಥದ್ದು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಾಲಯ ಸಂಜೆ 7 ಗಂಟೆಗೆ ಬಂದ್ ಆಗಲಿದೆ. ಮಂಗಳೂರಿನ ಕದ್ರೋಳಿ ದೇವಾಲಯ ಏನಿದೆ ಅದು ರಾತ್ರಿ 8 ಗಂಟೆಗೆ ಕ್ಲೋಸ್ ಆಗುವಂಥದ್ದು. ಇನ್ನು ಮಂಗಳೂರಿನ ಕದ್ರಿ ದೇವಾಲಯ ಸಂಜೆ 6:30ಕ್ಕೆ ಬಂದ್ ಆಗಲಿದೆ. ಬೆಂಗಳೂರಿನ ಗಾಳಿ ಆಂಜನೇಯ ಮಧ್ಯಾಹ್ನ 3ಕ್ಕೆ ಬಂದ್. ಬೆಂಗಳೂರಿನ ಅಣ್ಣಮ್ಮ ದೇವಾಲಯ ರಾತ್ರಿ 8 ಗಂಟೆಗೆ ಬಂದ್ ಆಗಲಿದೆ. ರಾಜರಾಜೇಶ್ವರಿ ದೇವಾಲಯ ರಾತ್ರಿ 8 ಗಂಟೆಗೆ ಬಂದ್ ಆಗಲಿದೆ. ಬೆಂಗಳೂರಿನ ಬನಶಂಕರಿ ದೇವಸ್ಥಾನ ಸಂಜೆ 6ಕ್ಕೆ ಬಂದ್ ಆಗಲಿದೆ. ಗವಿಗಂಗಾಧರೇಶ್ವರ ದೇವಸ್ಥಾನ ಬೆಳಗ್ಗೆ 11 ಗಂಟೆಗೆ ಕ್ಲೋಸ್. ಕಾಡುಮಲ್ಲೇಶ್ವರ ದೇವಸ್ಥಾನ ಮಧ್ಯಾಹ್ನ 12:20ಕ್ಕೆ ಕ್ಲೋಸ್ ಆಗಲಿದೆ. ಗಂಗಮ್ಮ ದೇವಾಲಯ ಸಂಜೆ 7 ಗಂಟೆಗೆ ಕ್ಲೋಸ್ ಆಗಲಿದೆ. ಇನ್ನು ಚಾಮರಾಜಪೇಟೆಯ ಬಂಡೆ ಮಹಾಕಾಳಿ ರಾತ್ರಿ 7:30ಕ್ಕೆ ಬಂದ್ ಆಗಲಿರುವಂಥದ್ದು. ರಾಯಚೂರಿನ ಮಂತ್ರಾಲಯ ದೇವಸ್ಥಾನ ಏನಿದೆ ಅದು ಬಂದ್ ಆಗುವುದಿಲ್ಲ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಭಾರತ ಸೇರಿ ವಿವಿಧ ದೇಶದಲ್ಲಿ ಇಂದು ಚಂದ್ರಗ್ರಹಣ ಗ್ರಾಸವಾಗ್ತಾ ಇರುವಂತದ್ದು. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯ ರಾತ್ರಿ 9:30ಕ್ಕೆ ಕ್ಲೋಸ್. ಗ್ರಹಣದಿಂದ ಎಲ್ಲಾ ದೇವಸ್ಥಾನಗಳು ಕ್ಲೋಸ್ ಆಗ್ತಾ ಇದೆ. ಕೊಪ್ಪಳದ ಹುಲಿಗೆಮ್ಮ ದೇವಾಲಯ ಸಂಜೆ 5ಕ್ಕೆ ಬಂದ್ ಆಗಲಿದೆ. ಕೊಪ್ಪಳದ ಗಂಗಾವತಿಯ ಅಂಜನಾದ್ರಿ ಟೆಂಪಲ್ ಏನಿದೆ ಆ ಟೆಂಪಲ್ 5 ಗಂಟೆಗೆ ಕ್ಲೋಸ್ ಆಗಲಿದೆ. ಬೇಲೂರಿನ ಚನ್ನಕೇಶ್ವರ ದೇವಸ್ಥಾನ ಮಧ್ಯಾಹ್ನ 3ಕ್ಕೆ ಕ್ಲೋಸ್. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಸಂಜೆ 5ಕ್ಕೆ ಕ್ಲೋಸ್. ರಾತ್ರಿ 9:50ಕ್ಕೆ ಗ್ರಹಣ ಸಂಭವಿಸಲಿದ್ದು, ಗ್ರಹಣ ಸ್ಪರ್ಶಕಾಲ 9:57ಕ್ಕೆ, ರಾತ್ರಿ 11:41ಕ್ಕೆ ಗ್ರಹಣದ ಮಧ್ಯಕಾಲ ಆಗಿರುವಂಥದ್ದು. ಇನ್ನು ತಡರಾತ್ರಿ 1:26ಕ್ಕೆ ಗ್ರಹಣ ಮುಕ್ತಾಯಗೊಳ್ಳಲಿದ್ದು, ಈ ಒಂದು ಗ್ರಹಣದ ಗೋಚರದಿಂದ ಭಾರತ ಸೇರಿ ವಿವಿಧ ದೇಶದಲ್ಲಿ ಗ್ರಹಣ ಸಂಭವಿಸ್ತಾ ಇದೆ. ಹೀಗಾಗಿ ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಕೆಲವು ದೇವಸ್ಥಾನಗಳಿಗೆ ದಿಗ್ಬಂಧನ ಹಾಕಲಾಗಿದೆ. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯ 9:30ಕ್ಕೆ ಕ್ಲೋಸ್ ಆಗಲಿದೆ. ಚಿಕ್ಕಬಳ್ಳಾಪುರದಲ್ಲಿರುವಂತಹ ಘಾಟಿಗುಡಿ ದೇವಸ್ಥಾನ ಏನಿದೆ ಅದು 4ಕ್ಕೆ ಬಂದ್ ಆಗುತ್ತೆ ಸಂಜೆ. ಇನ್ನು ಕೊಪ್ಪಳದ ಹುಲಿಗೆಮ್ಮ ದೇವಾಲಯ ಸಂಜೆ 5ಕ್ಕೆ ಬಂದಾಗುತ್ತೆ. ಕೊಪ್ಪಳದ ಗಂಗಾವತಿಯ ಅಂಜನಾದ್ರಿ ಟೆಂಪಲ್ ಏನಿದೆ ಅದು 5 ಗಂಟೆಗೆ ಕ್ಲೋಸ್ ಆಗುತ್ತೆ. ಬೇಲೂರಿನ ಚನ್ನಕೇಶ್ವರ ದೇವಸ್ಥಾನ ಏನಿದೆ ಅದು ಮಧ್ಯಾಹ್ನ 3 ಗಂಟೆಗೆ ಬಂದ್. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ 5ಕ್ಕೆ ಕ್ಲೋಸ್. ಇನ್ನು ಧರ್ಮಸ್ಥಳದ ಮಂಜುನಾಥ ದೇವಾಲಯ ಏನಿದೆ ಅದು 7 ಗಂಟೆಗೆ ಕ್ಲೋಸ್ ಆಗಲಿರುವಂಥದ್ದು. ಮಂಗಳೂರಿನ ಕದ್ರೋಳಿ ದೇವಾಲಯ ರಾತ್ರಿ 8ಕ್ಕೆ ಕ್ಲೋಸ್ ಆದರೆ, ಇನ್ನು ಮಂಗಳೂರಿನ ಕದ್ರಿ ದೇವಾಲಯ ಏನಿದೆ ಸಂಜೆ 6:30ಕ್ಕೆ ಬಂದ್. ಬೆಂಗಳೂರಿನ ಗಾಳಿ ಆಂಜನೇಯ ಟೆಂಪಲ್ ಕೂಡ 3 ಗಂಟೆಗೆ ಕ್ಲೋಸ್ ಆಗಲಿರುವಂಥದ್ದು. ಇನ್ನು ಅಣ್ಣಮ್ಮ ದೇವಿ ಟೆಂಪಲ್ ಏನಿದೆ ಬೆಂಗಳೂರಿನಲ್ಲಿ ಅದು 8 ಗಂಟೆಗೆ ಕ್ಲೋಸ್ ಆಗಲಿದೆ. ರಾಜರಾಜೇಶ್ವರಿ ದೇವಾಲಯ ರಾತ್ರಿ 8 ಗಂಟೆಗೆ ಬಂದ್. ಬೆಂಗಳೂರಿನ ಬನಶಂಕರಿ ದೇವಸ್ಥಾನ ಕೂಡ ಸಂಜೆ 6 ಗಂಟೆಗೆ ಕ್ಲೋಸ್ ಮಾಡಲಾಗುತ್ತೆ. ಹಾಗೆ ಗವಿಗಂಗಾಧರೇಶ್ವರ ದೇವಸ್ಥಾನ 11 ಗಂಟೆಗೆ ಆದರೆ ಕಾಡುಮಲ್ಲೇಶ್ವರ ದೇವಸ್ಥಾನ ಮಧ್ಯಾಹ್ನ 12:20 ಗಂಟೆಗೇನೆ ಅದು ಕ್ಲೋಸ್ ಆಗಲಿರುವಂಥದ್ದು.
ಗಂಗಮ್ಮ ದೇವಾಲಯ ಸಂಜೆ 7 ಗಂಟೆಗೆ ಕ್ಲೋಸ್ ಆಗಲಿದೆ. ಚಾಮರಾಜಪೇಟೆಯ ಬಂಡೆ ಮಹಾಕಾಳಿಗೆ ರಾತ್ರಿ 7:30ಕ್ಕೆ ಕ್ಲೋಸ್ ಆಗಲಿರುವಂಥದ್ದು. ಇನ್ನು ರಾಯಚೂರಿನ ಮಂತ್ರಾಲಯ ದೇವಸ್ಥಾನ, ರಾಘವೇಂದ್ರರ ಮಂತ್ರಾಲಯ ದೇವಸ್ಥಾನ ಏನಿದೆ ಅದು ಕ್ಲೋಸ್ ಆಗುವುದಿಲ್ಲ ಎಂಬ ಮಾಹಿತಿ ಲಭ್ಯವಾಗಿರುವಂಥದ್ದು. ಭಾರತದಲ್ಲಿ 7 ವರ್ಷಗಳ ಬಳಿಕ ಈ ಬ್ಲಡ್ ಮೂನ್ ಅಂದ್ರೆ ಚಂದ್ರಗ್ರಹಣ, ರಕ್ತ ಚಂದ್ರಗ್ರಹಣ ಸಂಭವಿಸಲಿದ್ದು, 7 ವರ್ಷಗಳ ಬಳಿಕ ಈ ಗ್ರಹಣ ಬರ್ತಾ ಇದೆ. ತುಂಬಾ ಪವರ್ಫುಲ್ ಗ್ರಹಣ ಅಂತ ಹೇಳ್ಬೋದು. ಹೀಗಾಗಿ ಭಾರತ ಸೇರಿ ವಿವಿಧ ದೇಶದಲ್ಲಿ ಚಂದ್ರಗ್ರಹಣ ಏನ್ ಸಂಭವಿಸ್ತಾ ಇದೆ, ಈ ನಿಟ್ಟಿನಲ್ಲಿ ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ದೇವಸ್ಥಾನಗಳಿಗೆ ದಿಗ್ಬಂಧನವನ್ನ ಹಾಕಲಾಗ್ತಾ ಇದೆ. ದೇವಸ್ಥಾನವನ್ನ ಕ್ಲೋಸ್ ಮಾಡಲಾಗ್ತಾ ಇದೆ. ಕೆಲವು ದೇವಸ್ಥಾನಗಳನ್ನ ಕ್ಲೋಸ್ ಮಾಡಲಾಗ್ತಾ ಇದ್ದು, ಕೆಲವು ದೇವಸ್ಥಾನಗಳನ್ನ ತಡರಾತ್ರಿ ಕ್ಲೋಸ್ ಮಾಡಿದ್ರೆ, ಅಂದ್ರೆ 10 ಗಂಟೆ ಮೇಲೆ 9 ಗಂಟೆ ಮೇಲೆ ಕ್ಲೋಸ್ ಮಾಡಿದ್ರೆ, ಇನ್ನು ಕೆಲವು ದೇವಸ್ಥಾನಗಳನ್ನ ಮಧ್ಯಾಹ್ನದ ಹೊತ್ತಿಗೆ ಸರಿಸುಮಾರು 11 ಗಂಟೆ 12 ಗಂಟೆ ಹೊತ್ತಿಗೆನೆ ಎಲ್ಲಾ ದೇವಸ್ಥಾನಗಳನ್ನ ಕ್ಲೋಸ್ ಮಾಡಲಾಗ್ತಾ ಇದೆ. ಈ ಚಂದ್ರಗ್ರಹಣ ಏನಿದೆ ಅದು ರಾತ್ರಿ 9:57ಕ್ಕೆ ಆ ಸ್ಪರ್ಶ ಕಾಲ ಅಂದ್ರೆ ಅದು ಆವಾಗ ಸ್ಟಾರ್ಟ್ ಆಗತ್ತೆ. 9:57ಕ್ಕೆ ಚಂದ್ರಗ್ರಹಣ ಸಂಭವಿಸಲಿದೆ. ಇನ್ನು ಅದರ ಮೋಕ್ಷ ಕಾಲ ಅಂತ ಅಂದ್ರೆ ತಡರಾತ್ರಿ 1:26ಕ್ಕೆ ಮೋಕ್ಷ ಕಾಲ ಆಗಿರುವಂಥದ್ದು. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯ ಕ್ಲೋಸ್, ಅದು 9:30ಗೆ ಕ್ಲೋಸ್ ಆಗುತ್ತೆ. ಚಿಕ್ಕಬಳ್ಳಾಪುರದ ಘಾಟಿ ಗುಡಿ ಏನಿದೆ ಅದು 4 ಗಂಟೆಗೆ. ಇನ್ನು ಧರ್ಮಸ್ಥಳದ ಮಂಜುನಾಥ ದೇವಾಲಯ 7 ಗಂಟೆಗೆ ಕ್ಲೋಸ್ ಆಗುತ್ತೆ. ಬೆಂಗಳೂರಿನ ಅಣ್ಣಮ್ಮ ದೇವಾಲಯ ರಾತ್ರಿ 8 ಗಂಟೆಗೆ ಕ್ಲೋಸ್. ರಾಜರಾಜೇಶ್ವರಿ ದೇವಾಲಯನೂ ಅಷ್ಟೇ ರಾತ್ರಿ 8 ಗಂಟೆಗೆ ಕ್ಲೋಸ್ ಆಗಿರುವಂಥದ್ದು. ಇನ್ನು ಬೆಂಗಳೂರಿನ ಬನಶಂಕರಿ ದೇವಾಲಯ ಸಂಜೆ 6 ಗಂಟೆಗೆ ಕ್ಲೋಸ್ ಮಾಡಲಾಗುತ್ತೆ. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯವನ್ನು ರಾತ್ರಿ 9:30ವರೆಗೂ ತೆರೆದಿರಲಾಗುತ್ತೆ.